ಮಹೋತ್ಸವ ದಾಸೋಹ ಪರಂಪರೆಯ ಮೂಲ ಆಗಿದೆ. ಈ ಕಲಬುರಗಿಯ ಶರಣಬಸವೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಇಂದು ಕಲಬುರಗಿಯಿಂದ ಸುತ್ತ ಕಲಬುರಗಿಯ ಎಲ್ಲ ರಸ್ತೆಗಳು, ಶರಣಬಸವೇಶ್ವರ ದೇವಸ್ಥಾನಕ್ಕೆ ಬರ್ತಕ್ಕಂಥ ರಸ್ತೆಗಳ ಮಾರ್ಗ ಮಧ್ಯದಲ್ಲಿ ಸಾವಿರಾರು ಭಕ್ತರು ಈ ಜಾತ್ರಾ ಮಹೋತ್ಸವಕ್ಕೆ ಬರ್ತಕ್ಕಂಥ ಭಕ್ತಾದಿಗಳಿಗಾಗಿ ವಿಶೇಷ ಪ್ರಸಾದದ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಜೊತೆಗೆ ಕೆಲವು ಕಡೆ ಬಿಸಿಲಿನ ಝಳಕ್ಕೆ ಭಕ್ತಾದಿಗಳು ದಣಿಯದಂತೆ ಅವರಿಗೆ ಮಜ್ಜಿಗೆ ಇನ್ನಿತರ ಪಾನೀಯಗಳ ವ್ಯವಸ್ಥೆಗಳನ್ನು ಕೂಡ ಮಾಡಿ ಅತ್ಯಂತ ಉತ್ಸಾಹದಿಂದ ಇಡೀ ಕಲಬುರಗಿ ನಗರವೇ ಶರಣಬಸವೇಶ್ವರರ ಜಾತ್ರಾ ಮಹೋತ್ಸವವನ್ನು ಅತ್ಯಂತ ಹರ್ಷಚಿತ್ತದಿಂದ ಸಂಭ್ರಮದಿಂದ ಆಚರಿಸ್ತಕ್ಕಂಥದ್ದನ್ನ ನಾವು ಕಾಣ್ತಾ ಇದ್ದೇವೆ. ಲಕ್ಷಾಂತರ ಭಕ್ತಾದಿಗಳು ಶರಣಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ಸೇರಿದ್ದು, ಇನ್ನೇನು ರಥೋತ್ಸವಕ್ಕೆ ಚಾಲನೆ ದೊರಕಲಿದ್ದು, ಅದನ್ನ ತಮ್ಮ ಕಣ್ಮನಗಳನ್ನು ತುಂಬಿಕೊಂಡು ಭಕ್ತಿಯ ಪರಾಕಾಷ್ಠೆಯನ್ನು ಮೆರೆಯಲು ಈಗಾಗಲೇ ಲಕ್ಷಾಂತರ ಭಕ್ತಾದಿಗಳು ದೇವಸ್ಥಾನದ ಆವರಣದಲ್ಲಿ ಕಿಕ್ಕಿರಿದಿದ್ದಾರೆ. ಅವೆಲ್ಲವುಗಳ ಮಧ್ಯದಲ್ಲಿಯೂ ಕೂಡ ಮನೆಯಲ್ಲಿರ್ತಕ್ಕಂಥ ಭಕ್ತಾದಿಗಳಿಗೂ JCTV ನೇರವಾಗಿ ತಮ್ಮೆಲ್ಲರಿಗೂ ಈ ಜಾತ್ರಾ ಮೈದಾನ ಹಾಗೂ ಶರಣಬಸವೇಶ್ವರ ದೇವಸ್ಥಾನ ಆವರಣದ ನೇರ ದೃಶ್ಯಾವಳಿಗಳನ್ನು ತಮಗೆ ತಲುಪಿಸ್ತಕ್ಕಂತಹ ಕೆಲಸವನ್ನ ಮಾಡ್ತಾ ಇದೆ. ತಾವೆಲ್ಲ ನೋಡಬಹುದು, ಪ್ರತಿ ವರ್ಷದಂತೆಯೂ ಕೂಡ ಈ ವರ್ಷದ ಜಾತ್ರಾ ವೈಭವದ ದೃಶ್ಯಾವಳಿಗಳನ್ನ ಜಾತ್ರಾ ನಡೀತಕ್ಕಂಥ ಸ್ಥಳವಾದ ಶರಣಬಸವೇಶ್ವರ ದೇವಸ್ಥಾನದ ಆವರಣದಿಂದ ತಮ್ಮೆಲ್ಲರ ಭಕ್ತಿಗೆ ಸ್ಪಂದಿಸಿ JCTV ನೇರವಾದ ಪ್ರದರ್ಶನವನ್ನ ತಮ್ಮೆಲ್ಲರಿಗಾಗಿ ಆಯೋಜನೆ ಮಾಡಿದೆ. ತಾವು ಗಮನಿಸಬಹುದು, ಶರಣಬಸವೇಶ್ವರರ ರಥೋತ್ಸವವು ದೇವಸ್ಥಾನ ಮುಂಭಾಗದಿಂದ ಈ ಎದುರು ಕಾಣಿಸ್ತಕ್ಕಂಥ ಮಂಟಪದವರೆಗೆ ಸಾಗಿ ಪುನಃ ಮರಳಿ ಬಂದು ತನ್ನ ಸ್ಥಾನಕ್ಕೆ ನಿಲ್ತಕ್ಕಂಥದ್ದನ್ನ ನಾವು ನೋಡ್ಬೋದು. ಶರಣಬಸವೇಶ್ವರ ರಥೋತ್ಸವದ ಹಿಂಭಾಗದಲ್ಲಿ ಸೂರ್ಯನ ಅಸ್ತಂಗತನಾಗ್ತಕ್ಕಂಥದ್ದನ್ನ ತಾವು ಕಾಣಬಹುದು. ಸುಮಾರು 203 ವರ್ಷಗಳ ಹಿಂದೆ ನಮ್ಮ ನಿಮ್ಮೆಲ್ಲರ 3 ವರ್ಷಗಳ ಕಾಲ ನಿರಂತರವಾಗಿ ಇಲ್ಲಿ ಜಾತ್ರಾ ಮಹೋತ್ಸವವನ್ನ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಿಕೊಂಡು ಬರ್ತಕ್ಕಂಥದ್ದನ್ನ ನಾವು ಕಾಣ್ತಾ ಇದ್ದೇವೆ. ಈ ಜಾತ್ರೆಯ ವೈಭವವನ್ನ ತಾವು ನೇರ ದೃಶ್ಯಾವಳಿಗಳ ಮುಖಾಂತರ ಕಾಣಬಹುದು. ದೇವಸ್ಥಾನದ ಅಕ್ಕಪಕ್ಕಗಳಲ್ಲಿಯೂ ತುಂಬಿರ್ತಕ್ಕಂತಹ ಲಕ್ಷಾಂತರ ಭಕ್ತಾದಿಗಳನ್ನ ಇಲ್ಲಿ ತಮಗೆ ತೋರಿಸಲಾಗ್ತಾ ಇದೆ. ಜೊತೆಗೆ ವೈವಿಧ್ಯಮಯ ಡೋಲುಗಳು, ಹಲಿಗೆ, ಇನ್ನಿತರ ವಾದ್ಯಗಳೊಂದಿಗೆ ಜಾತ್ರೆಯ ಮೆರುಗನ್ನ ಇನ್ನಷ್ಟು ಹೆಚ್ಚಿಸ್ತಕ್ಕಂಥ ಕೆಲಸವನ್ನ ಇಲ್ಲಿ ನಾವು ಕಾಣ್ತಾ ಇದ್ದೇವೆ. ಶರಣಬಸವೇಶ್ವರರ 203ನೇ ಜಾತ್ರಾ ಮಹೋತ್ಸವದ ರಥೋತ್ಸವ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಜರುಗ್ತಾ ಇದೆ.
ತಾವೆಲ್ಲ ಗಮನಿಸುವಂತೆ ಶರಣಬಸವೇಶ್ವರರ ಜಾತ್ರಾ ಮಹೋತ್ಸವಕ್ಕೆ ಅದ್ಧೂರಿಯಾದ ಈ ಜಾತ್ರಾ ಮಹೋತ್ಸವಕ್ಕೆ 203ನೇ ಜಾತ್ರಾ ಮಹೋತ್ಸವಕ್ಕೆ ಪರಮಪೂಜ್ಯ ಚಿರಂಜೀವಿ ದೊಡ್ಡಪ್ಪ ಅಪ್ಪ 9ನೇ ಪೀಠಾಧಿಪತಿಗಳು ಹಾಗೂ ಡಾಕ್ಟರ್ ಶರಣಬಸವಪ್ಪ ಅಪ್ಪ 8ನೇ ಪೀಠಾಧಿಪತಿಗಳು ಅವರಿಬ್ಬರ ನೇತೃತ್ವದಲ್ಲಿ 203ನೇ ಈ ಅದ್ಧೂರಿ ಜಾತ್ರಾ ಮಹೋತ್ಸವಕ್ಕೆ ಚಾಲನೆಯನ್ನ ನೀಡುವ ಸಮಯ ಸನ್ನಿಹಿತವಾಗಿದೆ. ಪೂಜ್ಯ ಡಾಕ್ಟರ್ ಶರಣಬಸವಪ್ಪ ಅಪ್ಪ ಅವರು ಇದೀಗ ಅವರಿಗಾಗಿ ಸಿದ್ಧಪಡಿಸಿರ್ತಕ್ಕಂಥ ಮಂಟಪದ ಕಡೆಗೆ ಬರ್ತಕ್ಕಂಥದ್ದನ್ನ ನಾವು ಗಮನಿಸ್ತಾ ಇದ್ದೇವೆ. ಭಾವೈಕ್ಯತೆಯ ಸಂಗಮ ಶರಣರ ನಾಡು ಕಲಬುರಗಿ. ಈ ಕಲಬುರಗಿಯ ಶರಣ ಬಸವೇಶ್ವರರ ಅದ್ಧೂರಿ 203ನೇ ಜಾತ್ರಾ ಮಹೋತ್ಸವಕ್ಕೆ ಚಾಲನೆಯನ್ನು ನೀಡಲಿಕ್ಕೆ ಚಿರಂಜೀವಿ ದೊಡ್ಡಪ್ಪ ಅಪ್ಪ ಅವರು ಸಹ ಬಂದು ನಿಂತಿರ್ತಕ್ಕಂಥ ನೇರ ದೃಶ್ಯಾವಳಿಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ಶರಣಬಸವೇಶ್ವರರ ಜಾತ್ರಾ ಮಹೋತ್ಸವದ ವೈಭವ ಪೂರಿತ ಈ ಎಲ್ಲ ದೃಶ್ಯಾವಳಿಗಳು ತಮಗಾಗಿ ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ಶರಣಬಸವೇಶ್ವರರ 203ನೇ ಜಾತ್ರಾ ಮಹೋತ್ಸವದ ಅದ್ಧೂರಿ ರಥೋತ್ಸವಕ್ಕೆ ಚಾಲನೆ ದೊರಕತಕ್ಕಂಥದ್ದನ್ನ ನಾವು ಕಾಣಬಹುದು. ಶರಣಬಸವೇಶ್ವರ ಸಂಸ್ಥಾನದ 8ನೆಯ ಪೀಠಾಧಿಪತಿಗಳು ವಿದ್ಯಾ ಭಂಡಾರಿಯಾಗಿರ್ತಕ್ಕಂತಹ ಡಾಕ್ಟರ್ ಶರಣಬಸವಪ್ಪ ಅಪ್ಪ ಅವರು ಸಹ ಮಂಟಪದತ್ತ ಆಗಮಿಸ್ತಕ್ಕಂತಹ ದೃಶ್ಯಾವಳಿಗಳನ್ನ ತಾವು ಕಾಣ್ತಾ ಇದ್ದೀರಿ. ಜೊತೆಗೆ 9ನೇ ಪೀಠಾಧಿಪತಿಗಳಾಗಿರ್ತಕ್ಕಂತಹ ಚಿರಂಜೀವಿ ದೊಡ್ಡಪ್ಪ ಅಪ್ಪ ಅವರು ತಮ್ಮ ಸಂದೇಶವನ್ನ ನೀಡಲಿಕ್ಕೆ ಸಿದ್ಧರಾಗಿರ್ತಕ್ಕಂಥ ದೃಶ್ಯಾವಳಿಗಳನ್ನ ತಮ್ಮೆಲ್ಲರಿಗೂ ಪ್ರಸ್ತುತಪಡಿಸಲಾಗ್ತಾ ಇದೆ. ದೇವಸ್ಥಾನದ ಆವರಣದ ಜಾತ್ರಾ ಮಹೋತ್ಸವದ ಎಲ್ಲ ದೃಶ್ಯಾವಳಿಗಳನ್ನ ಅಪಾರ ಭಕ್ತರ ಸಮೂಹಕ್ಕಾಗಿ JCTV ಹಾಗೂ UMS channel ಮುಖಾಂತರ ತಮಗಾಗಿ ಇದನ್ನ ಪ್ರಸ್ತುತಪಡಿಸಲಾಗ್ತಾ ಇದೆ. ಪರಮ ಪೂಜ್ಯ 8ನೇ ಪೀಠಾಧಿಪತಿಗಳಾಗಿರ್ತಕ್ಕಂತಹ ಡಾಕ್ಟರ್ ಶರಣಬಸವಪ್ಪ ಅಪ್ಪ ಹಾಗೂ ಮಾತೋಶ್ರೀ ದಾಕ್ಷಾಯಣಿ ಅವ್ವ ಹಾಗೂ 9ನೇ ಪೀಠಾಧಿಪತಿಯಾಗಿರ್ತಕ್ಕಂತಹ ಚಿರಂಜೀವಿ ದೊಡ್ಡಪ್ಪ ಅಪ್ಪ ಅವರ ನೇತೃತ್ವದಲ್ಲಿ 203ನೇ ಶ್ರೀ ಶರಣಬಸವೇಶ್ವರರ ಅದ್ಧೂರಿ ಜಾತ್ರಾ ಮಹೋತ್ಸವದ ರಥೋತ್ಸವಕ್ಕೆ ಚಾಲನೆ ಕೊಡ್ತಕ್ಕಂತಹ ಕ್ಷಣಗಣನೆ ಪ್ರಾರಂಭವಾಗಿದೆ.
फेसबुक पे देखो ज़्यादा दिख रहा है।
ಚಿರಂಜೀವಿ ದೊಡ್ಡಪ್ಪ ಅಪ್ಪ ಅವರು ಶರಣ ಬಸವಪ್ಪ ಅಪ್ಪ ಅವರು ಊಟ ಪ್ರಸಾದ ಮಾಡ್ತಕ್ಕಂಥ ಪರುಷ ಬಟ್ಟಲಿನ ಪ್ರದರ್ಶನವನ್ನ ಮಾಡಲಿದ್ದಾರೆ. ಪ್ರದರ್ಶನದ ನಂತರ ರಥೋತ್ಸವಕ್ಕೆ ಚಾಲನೆಯನ್ನ ಕೊಡ್ತಾ ಇದ್ದಾರೆ. ಅದನ್ನ ತಾವೆಲ್ಲ ವೀಕ್ಷಿಸಬಹುದು. 9ನೆಯ ಪೀಠಾಧಿಪತಿಗಳಾಗಿರ್ತಕ್ಕಂಥ ಚಿರಂಜೀವಿ ದೊಡ್ಡಪ್ಪ ಅಪ್ಪ ಅವರು ಜಾತ್ರೆಗೆ ಸಂದೇಶವನ್ನ ನೀಡ್ತಾ ಇದ್ದಾರೆ. ಶರ್ಮಾ ಚಿರಂಜೀವಿ ದೊಡ್ಡಪ್ಪ ಅಪ್ಪ ಅವರ ಧ್ವನಿಗಳಲ್ಲಿ ಶರಣಬಸವೇಶ್ವರ ರಥೋತ್ಸವಕ್ಕೆ ಚಾಲನೆ ಕೊಡ್ತಕ್ಕಂಥದ್ದನ್ನ ತಾವೆಲ್ಲ ಧ್ವನಿಯಲ್ಲಿ ಕೇಳಬಹುದು. ಅವರು ಶರಣಬಸವೇಶ್ವರ ಪ್ರಸಾದವನ್ನು ಸ್ವೀಕರಿಸ್ತಕ್ಕಂಥ ಪರುಷ ಪಟ್ಟಲಿನ ಪ್ರದಕ್ಷಿಣೆಯೊಂದಿಗೆ ಅದ್ದೂರಿ ಶರಣಬಸವೇಶ್ವರ ರಥೋತ್ಸವಕ್ಕೆ ಚಾಲನೆ ದೊರೆತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಶ್ರೀ ಶರಣಬಸವೇಶ್ವರ ಮಹಾರಾಜ್ ಕಿ ಜೈ, ಶ್ರೀ ಶರಣಬಸವೇಶ್ವರ ಮಹಾರಾಜ್ ಕಿ ಜೈ. ಪರುಷ ಬಟ್ಟಲು ಪ್ರದರ್ಶನದೊಂದಿಗೆ ಶಂಖವನ್ನು ಊದುವುದರ ಮೂಲಕ ಶರಣಬಸವೇಶ್ವರರ 203ನೇ ರಥೋತ್ಸವಕ್ಕೆ ಭಕ್ತ ಸಾಗರದ ಮಧ್ಯೆ ವಾದ್ಯ ಮೇಳಗಳ ಆರ್ಭಟದ ಮಧ್ಯೆ ಶರಣಬಸವೇಶ್ವರರ 203ನೇ ರಥೋತ್ಸವಕ್ಕೆ ಚಾಲನೆಯನ್ನ ನೀಡಲಾಗಿದೆ. ಇದೀಗ ರಥ ತನ್ನ ರಥ ಬೀದಿಯಲ್ಲಿ ಕ್ರಮಿಸಲು ಆರಂಭಿಸ್ತಕ್ಕಂತಹ ದೃಶ್ಯಾವಳಿಗಳನ್ನ ತಮ್ಮೆಲ್ಲರಿಗೂ ತೋರಿಸಲಾಗ್ತಾ ಇದೆ. ಅಲ್ಲಿ ಕಿಕ್ಕಿರಿದು ತುಂಬಿರ್ತಕ್ಕಂತಹ ಭಕ್ತ ಸಮೂಹವನ್ನು ದೂರ ಮಾಡಿ ಅದಕ್ಕಾಗಿ ನಿಯೋಜಿಸಿರ್ತಕ್ಕಂಥ ಕೇವಲ ಸ್ವಯಂ ಸೇವಕರಿಂದ ಮಾತ್ರ ಈ ರಥವನ್ನು ಎಳಿತಕ್ಕಂಥ ಕಾರ್ಯವನ್ನ ಮಾಡಲು ಮೊದಲೇ ಘೋಷಿಸ್ತಾರೆ. ಬಸವೇಶ್ವರ ಮಹಾರಾಜ ಕಿ ಜೈ. ಶ್ರೀ ಶರಣ ಬಸವೇಶ್ವರ 203ನೇ ಚಾಲನೆಯನ್ನು ದೊರೆತಿದ್ದು, ಇದೀಗ ದೇವಸ್ಥಾನದ ಮುಂಭಾಗದಲ್ಲಿರ್ತಕ್ಕಂತಹ ನಂದಿ ಮಂಟಪದವರೆಗೆ ರಥ ಕ್ರಮಿಸಿ ತದನಂತರ ತನ್ನ ಸ್ಥಳಕ್ಕೆ ಬಂದು ನಿಲ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದೆ. ರಥೋತ್ಸವಕ್ಕೆ ಚಾಲನೆ ದೊರಕಿದ್ದು ಭಕ್ತಾದಿಗಳು ತಾವು ತಂದಿರತಕ್ಕಂಥ ಉತ್ತತ್ತಿ ಬಾಳೆಹಣ್ಣುಗಳನ್ನು ಎಸೆದು ರಥಕ್ಕೆ ತಮ್ಮ ಭಕ್ತಿಯ ಸಮರ್ಪಣೆಯನ್ನ ಮಾಡ್ತಾ ಇದ್ದಾರೆ. ಸೊ ಅದರ ನೇರ ದೃಶ್ಯಾವಳಿಗಳನ್ನ ತಾವೆಲ್ಲ ಗಮನಿಸ್ತಾ ಇದ್ದೀರಿ. ಶರಣಬಸವೇಶ್ವರ ರಥೋತ್ಸವ ಇದೀಗ ರಥಬೀದಿಯಲ್ಲಿ ಸಾಗ್ತಾ ಇರ್ತಕ್ಕಂಥದ್ದನ್ನ ತಾವು ಅದ್ದೂರಿಯಾದ ಶ್ರೀ ಶರಣಬಸವೇಶ್ವರರ ಈ ರಥೋತ್ಸವವನ್ನ ದೇವಸ್ಥಾನ ನಿಗದಿಪಡಿಸಿರ್ತಕ್ಕಂಥ ಸಮಯದಂತೆ 6 ಗಂಟೆಗೆ ಈ ರಥೋತ್ಸವ ಕಾರ್ಯಕ್ರಮ ಜರುಗುತ್ತಿರ್ತಕ್ಕಂಥದ್ದನ್ನ ತಾವೆಲ್ಲ JCTV ಹಾಗೂ UMS ಚಾನೆಲ್ನ ನೇರ ದೃಶ್ಯಾವಳಿಗಳ ಮುಖಾಂತರ ಕಣ್ತುಂಬಿಕೊಳ್ತಕ್ಕಂಥದ್ದನ್ನ ಕಾಣ್ತಾ ಇದ್ದೇವೆ. ಶರಣಬಸವೇಶ್ವರರ ರಥೋತ್ಸವ ಇದೀಗ ಅದಕ್ಕಾಗಿ ನಿಗದಿಪಡಿಸಿರ್ತಕ್ಕಂಥ ರಥಬೀದಿಯಲ್ಲಿ ಸಾಕ್ತಕ್ಕಂತಹ ದೃಶ್ಯಾವಳಿಗಳನ್ನ ನಾವು ಕಾಣ್ತಾ ಇದ್ದೇವೆ. ದೇವಸ್ಥಾನದ ಆವರಣದ ತುಂಬೆಲ್ಲವೂ ಭಕ್ತಾದಿಗಳಿಂದ ಶರಣ ಬಸವೇಶ್ವರ ಮಹಾರಾಜ್ ಕಿ ಜೈ ಅಂತಕ್ಕಂಥ ಘೋಷಗಳನ್ನು ಕೂಗ್ತಾ ತಮ್ಮ ಭಕ್ತಿಯ ಪರಕಾಷ್ಠೆಯನ್ನು ಮೆರೀತಕ್ಕಂಥದ್ದನ್ನ ನಾವಿಲ್ಲಿ ಕಾಣ್ತಾ ಇದ್ದೇವೆ. ಶರಣ ಬಸವೇಶ್ವರರ ಜಾತ್ರೆಯ 203ನೆಯ ಈ ಜಾತ್ರೆಯ ಅತ್ಯಂತ ವೈಭವಪೂರಿತವಾಗಿ ಕೂಡಿದ್ದು, ಅದರಲ್ಲಿ ಲಕ್ಷಾಂತರ ಭಕ್ತಾದಿಗಳು ದೇವಸ್ಥಾನದ ಆವರಣದಿಂದ ಪಾಲ್ಗೊಂಡಿದ್ದಾರೆ. ಸಾವಿರಾರು ಭಕ್ತಾದಿಗಳು JCTVಯ ನೇರ ದೃಶ್ಯಾವಳಿಗಳ ಮುಖಾಂತರ ಈ ಜಾತ್ರೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥದ್ದು ಕೂಡ ವಿಶೇಷವೇ ಆಗಿದೆ.
ಇದೀಗ ರಥಬೀದಿಯಲ್ಲಿ ಸಾಗಿರ್ತಕ್ಕಂಥ ರಥವು ಎದುರಿನ ನಂದಿ ಮಂಟಪದವರೆಗೆ ಸಾಗಿದ್ದು ಮರಳಿ ತನ್ನ ಮೂಲ ಕ್ರಮಕ್ಕೆ ಬರ್ತಕ್ಕಂತಹ ದೃಶ್ಯಾವಳಿಗಳನ್ನ ತಮಗಾಗಿ ಪ್ರಸ್ತುತಪಡಿಸ್ತಕ್ಕಂಥದ್ದನ್ನ ಪಡಿಸಲಾಗ್ತಾ ಇದೆ. ಶರಣಬಸವೇಶ್ವರ ರಥ ಬೀದಿಯಲ್ಲಿ ಅಲ್ಲಲ್ಲಿ ಭಕ್ತಾದಿಗಳು ಎಸೆದಿರ್ತಕ್ಕಂಥ ಉತ್ತತ್ತಿ, ಬಾಳೆಹಣ್ಣು ಅವುಗಳನ್ನ ಭಕ್ತಾದಿಗಳು ತೆಗೆದು ಪ್ರಸಾದವಾಗಿ ಸ್ವೀಕರಿಸ್ತಕ್ಕಂಥ ದೃಶ್ಯಾವಳಿಗಳನ್ನ ಕಾಣ್ತಾ ಇದ್ದೀವಿ. ಜೊತೆ ಜೊತೆಗೆ ಶರಣಬಸವೇಶ್ವರ ರಥ ಬೀದಿಯಲ್ಲಿ ಸಾಗಿರ್ತಕ್ಕಂಥ ರಥ ಈಗ ಮರಳಿ ತನ್ನ ಮೂಲ ಸ್ಥಾನಕ್ಕೆ ಬರ್ತಕ್ಕಂಥ ದೃಶ್ಯಾವಳಿಗಳನ್ನು ಸಹ ತಮಗಾಗಿ ಪ್ರದರ್ಶಿಸಲಾಗ್ತಾ ಇದೆ. ಶರಣಬಸವೇಶ್ವರ ರಥೋತ್ಸವದ ಮೆರವಣಿಗೆಯಲ್ಲಿ ಈವರೆಗೂ ಪಾಲ್ಗೊಂಡಿರ್ತಕ್ಕಂಥ ನಂದಿ ಕೋಲುಗಳನ್ನು ಸಹ ಇದೀಗ ತೆಗೆದುಕೊಂಡು ಹೋಗಲಾಗ್ತಾ ಇದ್ದು, ಶರಣಬಸವೇಶ್ವರ ರಥವು ಮರಳಿ ಕ್ರಮಿಸಿ ತನ್ನ ಮೂಲ ಸ್ಥಾನಕ್ಕೆ ಬರಲಿದ್ದು, ಇಲ್ಲಿನಿಂದ ಯುಗಾದಿ ಹಬ್ಬದವರೆಗೂ ಕೂಡ ಬರುವ ಭಕ್ತಾದಿಗಳಿಗಾಗಿ ಸಿಂಗಾರಗೊಂಡಿರ್ತಕ್ಕಂಥ ರಥೋತ್ಸವ ತಮ್ಮ ದರ್ಶನಕ್ಕಾಗಿ ಇರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಈವರೆಗೂ ಜಾತ್ರೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನಂದಿ ಕೋಲುಗಳು ಎಲ್ಲ ಭಕ್ತರ ಮನಸೂರೆಗೊಳಿಸಿರ್ತಕ್ಕಂಥದ್ದು ಇದು. ಅವುಗಳನ್ನು ತೆಗೆದುಕೊಂಡು ಹೊರಟಿರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಜೊತೆಗೆ ಶರಣಬಸವೇಶ್ವರ ರಥವು ಇದೀಗ ಕ್ರಮಿಸಿ ತನ್ನ ಮೂಲ ಸ್ಥಾನಕ್ಕೆ ಬರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಶರಣಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ತುಂಬಿರ್ತಕ್ಕ ಶರಣಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ಲಕ್ಷಾಂತರ ಭಕ್ತಾದಿಗಳು ಬಂದು ಶರಣನ ದರ್ಶನವನ್ನು ಪಡಿತಕ್ಕಂಥದ್ದು, ರಥೋತ್ಸವದಲ್ಲಿ ಭಾಗಿಯಾಗಿ ಪುನೀತರಾಗ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ರಥೋತ್ಸವಕ್ಕೆ ಇಂದು ಸಾವಿರಾರು ಭಕ್ತಾದಿಗಳು ದೇವಸ್ಥಾನದ ಆವರಣದಲ್ಲಿ ತುಂಬಿ ಅದಕ್ಕೆ ಸಾಕ್ಷಿ ಆಗ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ರಥೋತ್ಸವ ಸಾಗುವ ಮಧ್ಯದಲ್ಲಿ ಇನ್ನೂ ಕೂಡ ಡೊಳ್ಳು ಕುಣಿತ ಹಾಗೂ ವಿವಿಧ ವಾದ್ಯಗಳು ಮೇಳೈಸ್ತಕ್ಕಂತಹ ಶಬ್ದಗಳನ್ನು ತಾವು ಕೇಳಬಹುದು. ಶರಣ ಬಸವೇಶ್ವರ ರಥೋತ್ಸವ ಇದೀಗ ಮರಳಿ ತನ್ನ ಸ್ಥಾನಕ್ಕೆ ಕ್ರಮಿಸಲು ಸಿದ್ಧವಾಗಿರ್ತಕ್ಕಂಥದ್ದು. ಅದನ್ನು ಎಳೆಯಲು ಸ್ವಯಂ ಸೇವಕರ ದಂಡು ಅದನ್ನು ನಾವು ಕಾಣಬಹುದು.
ಶರಣಬಸವೇಶ್ವರರ ಜಾತ್ರೆಗೆ ಭಕ್ತರು ತಮ್ಮದೇ ಆದ ಭಕ್ತಿಯ ಪರಾಕಾಷ್ಠೆಯನ್ನು ಮೆರೀತಾ ಇದ್ದಾರೆ. ವೈಭವ ಪೂರಿತವಾಗಿರ್ತಕ್ಕಂಥ ನಂದಿ ಕೋಲುಗಳನ್ನು ಸಿಂಗರಿಸಿ ಅವುಗಳನ್ನು ಕೂಡ ಎತ್ತುವುದರ ಮೂಲಕ ಭಕ್ತಿಯನ್ನ ಪ್ರದರ್ಶಿಸ್ತಾ ಇದ್ದಾರೆ. ಈಗ ಶರಣಬಸವೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿರ್ತಕ್ಕಂಥ ಮಂಟಪದಿಂದ ಮತ್ತೆ ತನ್ನ ಮೂಲ ಸ್ಥಾನಕ್ಕೆ ರಥ ಕ್ರಮಿಸ್ತಕ್ಕಂತಹ ದೃಶ್ಯಾವಳಿಗಳನ್ನು ತಾವು ಗಮನಿಸಬಹುದು. ಶರಣಬಸವೇಶ್ವರ ರಥೋತ್ಸವದ ಮರಳಿ ಮೂಲ ಸ್ಥಾನ ಪ್ರಾರಂಭಿಸಿರ್ತಕ್ಕಂಥ ಭಕ್ತರು ಭಕ್ತಿಯ ಪರಾಕಾಷ್ಠೆಗಳನ್ನ ಜೈಘೋಷಗಳೊಂದಿಗೆ ಚಪ್ಪಾಳೆಯನ್ನು ತಟ್ಟುವುದರ ಮೂಲಕ ಕೂಡ ತಮ್ಮ ಹರ್ಷವನ್ನು ವ್ಯಕ್ತಪಡಿಸ್ತಕ್ಕಂಥದ್ದು. ಶರಣಬಸವೇಶ್ವರ ಈ ಜಾತ್ರೆಗೆ ಅವರೆಲ್ಲರೂ ಸಾಕ್ಷಿ ಆಗ್ತಕ್ಕಂಥದ್ದನ್ನ ತಾವು ಕಾಣ್ತಾ ಇದ್ದೀರಿ. ಶರಣಬಸವೇಶ್ವರರ ಜಾತ್ರೆಯ ಕೇಂದ್ರ ಬಿಂದು ಮೂರನೆಯ ಜಾತ್ರೆಯ ರಥೋತ್ಸವವು ಇದೀಗ ಕ್ರಮಿಸಿ ತನ್ನ ಮೂಲ ಸ್ಥಾನಕ್ಕೆ ಬರ್ತಕ್ಕಂಥ ದೃಶ್ಯಾವಳಿಗಳನ್ನ ನಾವು ನೋಡ್ತಾ ಇದ್ದೀವಿ. ಶರಣಬಸವೇಶ್ವರರ ದೇವಸ್ಥಾನದ ಆವರಣದಲ್ಲಿರ್ತಕ್ಕಂಥ ಮಂಟಪದವರೆಗೂ ಕ್ರಮಿಸಿ ಮತ್ತೆ ಮರಳಿ ತನ್ನ ಮೂಲ ಸ್ಥಳಕ್ಕೆ ಬಂದು ನಿಲ್ಲಲು ರಥ ಈಗಾಗಲೇ ಹೊರಟಿದೆ. ಅದನ್ನ ಎಳೆದು ಸಂಭ್ರಮಿಸ್ತಕ್ಕಂಥ ಅನೇಕ ಸ್ವಯಂ ಸೇವಕರನ್ನ ನಾವು ಕಾಣ್ತಾ ಇದ್ದೇವೆ. ಪೊಲೀಸರು ಹರಸಾಹಸ ಪಟ್ಟಿ ಜನರನ್ನ ನಿಯಂತ್ರಿಸಿ ಯಾವುದೇ ಅಹಿತಕರಗಳು ಸಲ್ಲಿಸದಂತೆ ಶರಣಬಸವೇಶ್ವರ ರಥೋತ್ಸವವನ್ನ ಯಶಸ್ವಿಯಾಗಿ ಜರುಗಿಸಲಿಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂಥದ್ದಕ್ಕೆ ಅವರು ಶ್ಲಾಘನಾರ್ಹರು ಅಂತ ಹೇಳ್ತಾ, ಶರಣಬಸವೇಶ್ವರರ ರಥವು ಇದೀಗ ಕ್ರಮಿಸಿ ತನ್ನ ಮೂಲ ಸ್ಥಾನಕ್ಕೆ ಬರ್ತಕ್ಕಂಥ ವೈಭವಪೂರಿತವಾಗಿ ಅಲಂಕೃತಗೊಂಡಿರ್ತಕ್ಕಂಥ ಈ ಶರಣಬಸವೇಶ್ವರ ರಥೋತ್ಸವವು ಮುಂದಿನ ಯುಗಾದಿ ಹಬ್ಬದವರೆಗೆ ಬರುವ ಭಕ್ತಾದಿಗಳಿಗೆ ದರ್ಶನ ಕಲ್ಪಿಸ್ತಕ್ಕಂಥದ್ದು. ಇವುಗಳ ಮಧ್ಯದಲ್ಲಿಯೇ ಶರಣಬಸವೇಶ್ವರ ರಥೋತ್ಸವಕ್ಕೆ ಪಟಾಕಿ ಮತ್ತು ಸಿಡಿಮದ್ದುಗಳನ್ನು ಸಿಡಿಸುವುದರ ಮೂಲಕ ರಂಗು ರಂಗಿನ ಒಂದು ಮೇಳವನ್ನ ಇಲ್ಲಿ ನಾವು ನೋಡಬಹುದು. ಬಣ್ಣ ಬಣ್ಣದ ರಂಗುಗಳನ್ನ ಶರಣಬಸವೇಶ್ವರರ ಜಾತ್ರಾ ಮಹೋತ್ಸವದ ಅಂಗವಾಗಿ ಆವರಣದಿಂದ ನೇರ ದೃಶ್ಯಾವಳಿಗಳನ್ನ ತಾವು ಗಮನಿಸಬಹುದು. ರಂಗ ಪಂಚಮಿಯಿಂದ ಪ್ರಾರಂಭವಾಗ್ತಕ್ಕಂಥ ಶರಣಬಸವೇಶ್ವರರ ಜಾತ್ರಾ ಮಹೋತ್ಸವದ ಚಟುವಟಿಕೆಗಳು, ಶರಣಬಸವೇಶ್ವರರ ಜಾತ್ರಾ ಮಹೋತ್ಸವದ ಚಟುವಟಿಕೆಗಳು ಯುಗಾದಿ ಹಬ್ಬದವರೆಗೂ ಸಂಭ್ರಮಿಸುತ್ತಿರ್ತವೆ. ಪ್ರತಿನಿತ್ಯ ಸಾವಿರಾರು ಭಕ್ತಾದಿಗಳು ಬಂದು ಶರಣಬಸವೇಶ್ವರರ ದರ್ಶನವನ್ನು ಮಾಡಿ ರಥೋತ್ಸವವನ್ನು ದರ್ಶನ ಪಡೆದು ಜಾತ್ರೆಯಲ್ಲಿ ಪಾಲ್ಗೊಳ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಸೊ ಇದೀಗ 203ನೇ ಶ್ರೀ ಶರಣಬಸವೇಶ್ವರರ ರಥೋತ್ಸವಕ್ಕೆ ಅದ್ಧೂರಿಯಾಗಿ ತೆರೆ ಬೀಳ್ತಕ್ಕಂಥದ್ದನ್ನ ನಾವು ಕಾಣ್ತಾ ಇದ್ದೇವೆ. ಶರಣಬಸವೇಶ್ವರರ ದೇವಸ್ಥಾನದ ಆವರಣವು ಸಂಪೂರ್ಣ ದೀಪಗಳಿಂದ ಅಲಂಕೃತಗೊಂಡಿದ್ದು ಬಂದಂತಹ ಭಕ್ತಾದಿಗಳ ಕಣ್ಣು ಮನವನ್ನು ಆನಂದಿಸುವಂತ ಮೇಳೈಸುವಂತಹ ಒಂದು ಅದ್ಧೂರಿಯಾದ ಕ್ಷಣಗಳನ್ನ ಇಲ್ಲಿ ಬಂದು ಭಕ್ತಾದಿಗಳು ಕಣ್ತುಂಬ್ಕೋಬಹುದು. ಶರಣಬಸವೇಶ್ವರ ಜಾತ್ರೆ ಇಲ್ಲಿ ಇಂದು ರಥೋತ್ಸವಕ್ಕೆ ನಾವು ತೆರೆ ಎಳೆದರೂ ಕೂಡ ಬರುವ ಭಕ್ತಾದಿಗಳಿಗಾಗಿ ಶರಣಬಸವೇಶ್ವರ ದರ್ಶನ ಜೊತೆಗೆ ರಥೋತ್ಸವವು ಯುಗಾದಿವರೆಗೂ ನಿರಂತರವಾಗಿ ಇರ್ತಕ್ಕಂಥದ್ದನ್ನ ನಾವು ಗಮನಿಸಬಹುದು. ಇದೀಗ ಶರಣಬಸವೇಶ್ವರ ಜಾತ್ರಾ ಮಹೋತ್ಸವದ ನೇರವಾದ ಪ್ರದರ್ಶನವನ್ನ ತಮಗಾಗಿ JCTV ಹಾಗೂ UMS channel ಮೂಲಕ ನೇರವಾಗಿ ತಮ್ಮೆಲ್ಲರ ದರ್ಶನವನ್ನು ಮಾಡಿಸಲಾಗಿದ್ದು, ದೇವಸ್ಥಾನದ ಆವರಣದಲ್ಲಿ ದೇವಸ್ಥಾನದ ಕಳಸವನ್ನ ಸಹ ಗೋಪುರವನ್ನು ಕೂಡ ದೀಪಾಲಂಕಾರಗೊಳಿಸಿರ್ತಕ್ಕಂಥದ್ದನ್ನ ಮತ್ತು ಒಂದೇ ಆಂಗಲ್ನಲ್ಲಿ ಶರಣಬಸವೇಶ್ವರ ರಥೋತ್ಸವವನ್ನು ಕೂಡ ಹಿಡಿದಕ್ಕಂತಕ್ಕಂಥ ಕಾರ್ಯವನ್ನ ನಮ್ಮ ಛಾಯಾಗ್ರಾಹಕರು ಮಾಡಿದ್ದು, ಈವರೆಗೂ ರಥೋತ್ಸವದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಭಕ್ತಾದಿಗಳು ಇದೀಗ ರಥೋತ್ಸವದ ದರ್ಶನವನ್ನು ಪಡಿತಕ್ಕಂತಹ ಎಲ್ಲ ದೃಶ್ಯಾವಳಿಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ಶರಣಬಸವೇಶ್ವರರ ಅದ್ದೂರಿ ಈ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಅಪಾರ ಜನಸ್ತೋಮವನ್ನ ತಾವು ಇಲ್ಲಿ ನೇರ ಪ್ರದರ್ಶನದಲ್ಲಿ ಕಾಣ್ತಾ ಇದ್ದೀರಿ. ಜಾತ್ರೆಯ ರಥೋತ್ಸವದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಭಕ್ತಾದಿಗಳು ಇದೀಗ ಮರಳಿ ತಮ್ಮ ಮನೆ ಕಡೆ, ಊರು ಕಡೆ ಹೆಜ್ಜೆ ಆಗ್ತಕ್ಕಂಥದ್ದನ್ನ ಕಾಣ್ತಾ ಇದ್ದೀವಿ. ಶರಣಬಸವೇಶ್ವರರ ಅಲಂಕೃತ ರಥದ ನೇರ ದೃಶ್ಯಾವಳಿಗಳನ್ನ ತಮ್ಮೆಲ್ಲರಿಗೂ ತಲುಪಿಸ್ತಕ್ಕಂತಹ ಕಾರ್ಯವನ್ನ JCN ಹಾಗೂ UMS channel ಮೂಲಕವಾಗಿ ತಮ್ಮೆಲ್ಲರಿಗೂ ಪ್ರದರ್ಶನವನ್ನು ಮಾಡ್ತಾ ಇದೆ. ಇದರೊಂದಿಗೆ ನೇರ ಪ್ರದರ್ಶನದ ದೃಶ್ಯಾವಳಿಗಳನ್ನ ನಾವು ಇಲ್ಲಿಗೆ ಮುಗಿಸ್ತಾ ಇದ್ದು, ಇದೆಲ್ಲರಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ರಿಗೂ, ನೇರ ಪ್ರದರ್ಶನದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಮತ್ತೊಮ್ಮೆ ಶರಣಬಸವೇಶ್ವರ ಜಾತ್ರಾ ಮಹೋತ್ಸವದ ಶುಭಾಶಯಗಳನ್ನ ಕೋರ್ತಾ ರಥೋತ್ಸವದ ನೇರ ದೃಶ್ಯಾವಳಿಗಳನ್ನ ದೇವಸ್ಥಾನದ ಆವರಣದಿಂದ ತಮಗಾಗಿ ಪ್ರಸ್ತುತಪಡಿಸ್ತಾ ಇದ್ದೇವೆ.
ದೇವಸ್ಥಾನದ ಆವರಣದಲ್ಲಿ ಈವರೆಗೂ ಕಿಕ್ಕಿರಿದು ತುಂಬಿರ್ತಕ್ಕಂಥ ಜನಸ್ತೋಮ ಭಕ್ತಗಣ ಶ್ರೀ ಶರಣಬಸವೇಶ್ವರ ರಥೋತ್ಸವದಲ್ಲಿ ಪಾಲ್ಗೊಂಡು ತಮ್ಮ ಪುನೀತ ಭಾವದೊಂದಿಗೆ ಇದೀಗ ತಮ್ಮ ಮನೆ ಕಡೆಗೆ ಹೊರಟಿರ್ತಕ್ಕಂಥ ದೃಶ್ಯಾವಳಿಗಳನ್ನು ಕೂಡ ತಾವಿಲ್ಲಿ ಗಮನಿಸಬಹುದು. ಶರಣಬಸವೇಶ್ವರರ 203ನೆಯ ಅದ್ಧೂರಿ ರಥೋತ್ಸವಕ್ಕೆ ಈಗಾಗಲೇ ತೆರೆ ಬಿದ್ದಿದ್ದು, ಅಪಾರ ಪ್ರಮಾಣದ ಭಕ್ತಗಣಗಳು ಶರಣಬಸವೇಶ್ವರರ ರಥೋತ್ಸವಕ್ಕೆ ದರ್ಶನವನ್ನ ಮಾಡಲು ನುಗ್ಗತಕ್ಕಂಥ ದೃಶ್ಯಾವಳಿಗಳನ್ನ ತಾವು ಇಲ್ಲಿ ಕಾಣ್ತಾ ಇದ್ದೀರಿ.
आ रहा नहीं आते नहीं आ रहा। कटवा कटवा कटवा। क्लोज करेंगे नहीं आ रहा। क्या करेंगे? आ रहा नहीं आ रहा। फुल करना पड़ेगा और एक बार।
नहीं, आप उससे मेरे को लेना पड़ता। क्लोज करेंगे, क्लोज करें। मैं हाथ करें।
ಯಾರು?